Audio Jungle.
ನೀವು ನೋಡ್ತಿದ್ರ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. TV 46 ವಾಹಿನಿಯ ವರದಿಯಿಂದ ಎಚ್ಚೆತ್ತ ಪುರಸಭೆ ಆಡಳಿತ. ಪಟ್ಟಣದ ಆಜಾದ್ ರಸ್ತೆಯ ಹಿಂಭಾಗದ ಹೇಮಾವತಿ ನದಿ ದಡದಲ್ಲಿ ಹಾಕಲಾಗಿದ್ದ ಕೋಳಿ ಹಾಗೂ ಮೀನಿನ ತ್ಯಾಜ್ಯವನ್ನು ತೆರವುಗೊಳಿಸಿದ ಹಿನ್ನೆಲೆಯಲ್ಲಿ ಕರವೇ ಹಾಗೂ ಗ್ಯಾರೇಜ್ ಸಂಘದವರು TV 46 ವಾಹಿನಿಯ ವರದಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ.
ಸಕಲೇಶಪುರ ನಗರದ ಆಜಾದ್ ರಸ್ತೆ ಮತ್ತು ವಿವಿಧ ಭಾಗಗಳಿಂದ ಏನು ಕೋಳಿ ತ್ಯಾಜ್ಯವನ್ನ ಈ ಒಂದು ಪ್ರದೇಶದಲ್ಲಿ ಹಾಕ್ತಾ ಇದ್ರು. ಇದರ ವಿರುದ್ಧ 2 ದಿನಗಳ ಹಿಂದೆ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮತ್ತೆ ಇಲ್ಲಿಯ ಗ್ಯಾರೇಜ್ ಎಲ್ಲ ವರ್ತಕರು ಕೂಡ ಅದರ ವಿರುದ್ಧ ಪ್ರತಿಭಟನೆಯನ್ನ ಮಾಡಲಾಗಿತ್ತು. ಅದಕ್ಕೆ ಎಚ್ಚೆತ್ಕೊಂಡಂತಹ ಪುರಸಭೆ ಇವತ್ತು ಇಲ್ಲೆಲ್ಲ ಕೂಡ ಕ್ಲೀನ್ ಮಾಡಿ ಅದನ್ನ ತೆರವು ಮಾಡಿ ಅಂತ ಕಾರ್ಯವನ್ನ ಮಾಡಿದ್ದಾರೆ. ಈಗ ಅಲ್ಲಿ ಪ್ರತಿಭಟನೆ ಮಾಡಿದಂತ ಪ್ರವೀಣ್ ಶೆಟ್ಟಿ ಬಣದ ಅಧ್ಯಕ್ಷರಾದಂತಹ ರಮೇಶ್ ಪೂಜಾರಿ ಅವರಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಸಕಲೇಶಪುರ ನಗರದ ಆಜಾದ್ ರಸ್ತೆಯಲ್ಲಿರುವ ಗ್ಯಾರೇಜ್ ಲೈನ್ ಹಿಂಭಾಗದ ಹೇಮಾವತಿ ನದಿಯ ದಡದಲ್ಲಿ ಕೋಳಿ ಹಾಗೂ ಮೀನಿನ ತ್ಯಾಜ್ಯವನ್ನು ಹಾಕಲಾಗುತ್ತಿತ್ತು. ಇದರಿಂದ ಇಲ್ಲಿನ ನಿವಾಸಿಗಳು ಹಾಗೂ ಗ್ಯಾರೇಜ್ನವರು ಪ್ರತಿನಿತ್ಯ ದುರ್ವಾಸನೆಯನ್ನು ಕುಡಿದು ಕೆಲಸ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈ ದುರ್ವಾಸನೆಯಿಂದ ಗ್ಯಾರೇಜ್ಗೆ ತಮ್ಮ ವಾಹನಗಳನ್ನು ರಿಪೇರಿ ಮಾಡಿಸಿಕೊಳ್ಳಲು ಬರಲು ಹಿಂದೇಟು ಹಾಕುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದಕ್ಕೆ ಸಂಬಂಧಿಸಿದಂತೆ ಮಲ್ನಾಡ್ ಗ್ಯಾರೇಜ್ ಸಂಘದವರು, ಕರವೇ ಪ್ರವೀಣ್ ಶೆಟ್ಟಿ ಬಣದ ಕಾರ್ಯಕರ್ತರು ಹಾಗೂ ಮಲ್ನಾಡ್ ಮೆಕ್ಯಾನಿಕ್ ಸಂಘದವರು 2 ದಿನಗಳ ಹಿಂದೆ ಇದರ ವಿರುದ್ಧ ಪ್ರತಿಭಟನೆ ನಡೆಸಿ ಈ ತ್ಯಾಜ್ಯವನ್ನು ಕೂಡಲೇ ತೆರವು ಮಾಡದಿದ್ದರೆ ಪುರಸಭೆ ಮುಂದೆ ಸುರಿದು ಪ್ರತಿಭಟನೆ ಮಾಡುತ್ತೇವೆ ಎಂದು ಎಚ್ಚರಿಸಿದ್ದರು. ಈ ವರದಿಯನ್ನು TV 46 Malenadu ವಾಹಿನಿಯಲ್ಲಿ ಪ್ರಸಾರ ಮಾಡಲಾಗಿತ್ತು. ಇದರ ಪರಿಣಾಮವಾಗಿ ಪುರಸಭೆಯ ಅಧ್ಯಕ್ಷರಾದ ಜ್ಯೋತಿ ರಾಜ್ಕುಮಾರ್ ಅಧ್ಯಕ್ಷತೆಯಲ್ಲಿ ಕೋಳಿ ಅಂಗಡಿ ಮಾಲೀಕರು ಹಾಗೂ ಮಲ್ನಾಡ್ ಮೆಕ್ಯಾನಿಕ್ ಸಂಘದವರು ಕರೆಸಿ ಸಭೆ ನಡೆಸಿ ತಾತ್ಕಾಲಿಕವಾಗಿ ಅಲ್ಲಿಯೇ ಆಳವಾದ ಗುಂಡಿ ತೆಗೆಸಿ ತ್ಯಾಜ್ಯವನ್ನು ಮುಚ್ಚಿ ಹಾಕಿ ವಾಸನೆ ಬಾರದ ರೀತಿಯಲ್ಲಿ ಬ್ಲೀಚಿಂಗ್ ಪುಡಿ ಹಾಕಿ ಸ್ವಚ್ಛಗೊಳಿಸಿಕೊಟ್ಟಿದ್ದು, ಇನ್ನು 3 ತಿಂಗಳಲ್ಲಿ ತ್ಯಾಜ್ಯದ ಸಮಸ್ಯೆಯನ್ನು ಬಗೆಹರಿಸುವುದಾಗಿ ಪುರಸಭೆ ಮುಖ್ಯಾಧಿಕಾರಿ ನಟರಾಜ್ ತಿಳಿಸಿದ್ದು, ಇದರ ಬಗ್ಗೆ ವರದಿ ಮಾಡಿದ ಮಾಧ್ಯಮದವರಿಗೆ ಕರವೇ ಹಾಗೂ ಗ್ಯಾರೇಜ್ ಸಂಘದವರು ಅಭಿನಂದನೆ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಅಧ್ಯಕ್ಷರಾದ ರಮೇಶ್ ಪೂಜಾರಿ ಮಾತನಾಡಿ, ಹಲವಾರು ವರ್ಷಗಳಿಂದ ಕೋಳಿ ಅಂಗಡಿ ತ್ಯಾಜ್ಯ ಹಾಗೂ ಮೀನು ತ್ಯಾಜ್ಯವನ್ನು ಹೇಮಾವತಿ ನದಿಯಲ್ಲಿ ಹಾಕುತ್ತಿದ್ದರಿಂದ ಇಲ್ಲಿ ಕೆಟ್ಟ ದುರ್ವಾಸನೆ ಬರುತ್ತಿತ್ತು. ಇದರಿಂದ ಬೇಸತ್ತ ಮಲ್ನಾಡ್ ಮೆಕ್ಯಾನಿಕ್ ಸಂಘದವರು ಇದರ ಬಗ್ಗೆ ನನಗೆ ಮನವಿ ನೀಡಿದ ಹಿನ್ನೆಲೆಯಲ್ಲಿ ಈ ವಿಷಯದ ಬಗ್ಗೆ ಸ್ಥಳೀಯ ಶಾಸಕರು ಹಾಗೂ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ಇದಕ್ಕೆ ಸ್ಪಂದಿಸದಿದ್ದಾಗ ನಾನು ನಮ್ಮ ಕಾರ್ಯಕರ್ತರ ಜೊತೆ ಸಭೆ ನಡೆಸಿ ಹೇಮಾವತಿ ನದಿಯಲ್ಲಿ ಹಾಕಿರುವ ಈ ತ್ಯಾಜ್ಯವನ್ನು ಪುರಸಭೆ ಮುಂಭಾಗ ಹಾಕಿ ಪ್ರತಿಭಟನೆ ಮಾಡಲಾಗುವುದು ಎಂದು ಮಾಧ್ಯಮಗಳ ಮುಖಾಂತರ ಎಚ್ಚರಿಸಿದ್ದೆವು. ಇದನ್ನು ಮನಗಂಡ ಪುರಸಭಾ ಅಧ್ಯಕ್ಷರು ಹಾಗೂ ಸಿಬ್ಬಂದಿ ವರ್ಗದವರು ಗುಂಡಿ ತೆಗೆಸಿ ತ್ಯಾಜ್ಯವನ್ನು ಮುಚ್ಚಿಸಿ ಅದರ ಮೇಲೆ ಕೆಮಿಕಲ್ ಹಾಕಿ ದುರ್ವಾಸನೆ ಬಾರದ ಹಾಗೆ ಮಾಡಿಕೊಟ್ಟಿದ್ದಾರೆ.
ಇದಕ್ಕೆ ಮಾಧ್ಯಮದವರ ಸಹಕಾರ ಕಾರಣವಾಗಿದ್ದು ಧನ್ಯವಾದ ತಿಳಿಸುತ್ತೇವೆ ಎಂದರು.
ಅವ್ರ ಪಾಪ ಅವರು ಸುತ್ತಮುತ್ತ ಇರೋರೆಲ್ಲ. ಅದೇನಪ್ಪ ಅಂತಂದ್ರೆ ಪಕ್ಕದಲ್ಲಿ ಡಿಪೋ ಇದೆ. ಡಿಪೋದಲ್ಲಿ ಡ್ರೈವರ್ ಆಗಲಿ, ಕಂಡಕ್ಟರ್ ಆಗಲಿ, ಅಲ್ಲಿ ಮೆಕ್ಯಾನಿಕ್ಗಳೆಲ್ಲ ಇದ್ದಾರೆ. ಪಕ್ಕದಲ್ಲಿ ರುದ್ರಭೂಮಿ ಇದೆ, ಪಕ್ಕದ ಸ್ಟೇಡಿಯಂ ಇದೆ. ಎಲ್ಲಾ ಮಕ್ಕಳನ್ನ ಕರ್ಕೊಂಡ್ಬಂದು ಶಿಕ್ಷಣ ಇಲಾಖೆ ಅಲ್ಲಿ ಆಟ ಆಡಿಸುತ್ತೆ. ಎಷ್ಟು ಕೆಟ್ಟ ಸ್ಮೆಲ್ಲು, ಸೊಳ್ಳೆ ಕಡಿಯುತ್ತೆ, ರೋಗಗಳು ಬರುತ್ತೆ, ಆಯ್ತಾ? ಈ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಎಲ್ಲ ಸಾರ್ವಜನಿಕರೆಲ್ಲ ಒಟ್ಟಾಗಿ ಇನ್ನು ಮುಂದಿನ ದಿನಗಳಲ್ಲಿ ಆ ಕಸವನ್ನ ತೆರವು ಮಾಡಬೇಕು ಅಂತ ಪ್ರತಿಭಟನೆ ಮಾಡ್ತೀವಿ. ಇನ್ನು ಮುಂದಿನ ಹೋರಾಟ ನಮ್ದು ಅದೇ ಪ್ರತಿಭಟನೆ. ಕಸನ ಸಕಲೇಶಪುರ ನಗರದಿಂದ ತೆಗಿರಿ, ನೀವೆಲ್ಲರೂ ತಗೊಂಡೋಗಿ, ನಮಗೆ ಗೊತ್ತಿಲ್ಲ, ಅಲ್ಲಿಂದ ಕಸ ತೆಗೀರಿ ಅಂತ ನಾನು ಹೋರಾಟ ಮಾಡಕ್ಕೆ ನಾವು ರೆಡಿ ಆಗಿದೆ. ಈ ಒಂದು ಸುತ್ತಿನ ಸಭೆ ಆಗಿದೆ. ಈಗ ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ರೆಡಿ ಆಗ್ತೀವಿ.
ನಂತರ ಮಲ್ನಾಡ್ ಮೆಕ್ಯಾನಿಕ್ ಸಂಘದ ಮಾಜಿ ಅಧ್ಯಕ್ಷ ರವಿ ಮಾತನಾಡಿ, ನಾನು ಮೊದಲಿಗೆ ಮಾಧ್ಯಮದವರಿಗೆ ಧನ್ಯವಾದ ಸಲ್ಲಿಸುತ್ತೇನೆ. ನಾನು ಮಾಧ್ಯಮದವರಿಗೆ ಈ ವಿಷಯ ತಿಳಿಸಿದ ತಕ್ಷಣ ಸ್ಪಂದಿಸಿ ಈ ಸುದ್ದಿಯನ್ನು ಪ್ರಸಾರ ಮಾಡಿದ್ದೀರಿ. ಮೊದಲು ನಮ್ಮ ಗ್ಯಾರೇಜ್ಗೆ ಗ್ರಾಹಕರು ಬಂದರೆ ವಾಸನೆ ತಡೆಯಲಾಗದೆ ವಾಹನಗಳನ್ನು ರಿಪೇರಿ ಮಾಡಿಸದೆ ವಾಪಸ್ಸು ಹೋಗುತ್ತಿದ್ದರು. ಆಗ ತುಂಬಾ ಬೇಸರವಾಯಿತು. ನಿಮ್ಮ ಮಾಧ್ಯಮದಲ್ಲಿ ಸುದ್ದಿ ಪ್ರಸಾರವಾದ ತಕ್ಷಣ ಸ್ಪಂದಿಸಿದ ಪುರಸಭೆ ಅಧ್ಯಕ್ಷರು ಹಾಗೂ ಈ ವಾರ್ಡಿನ ಸದಸ್ಯರಾದ ಇಸ್ರಾರ್ ಅವರು ಸಮಸ್ಯೆಗೆ ಪರಿಹಾರ ಮಾಡಿಕೊಟ್ಟಿರುತ್ತಾರೆ ಎಂದು ಪುರಸಭೆ ಸಿಬ್ಬಂದಿಗೆ ಧನ್ಯವಾದಗಳು ಎಂದರು.
ಇದಕ್ಕೊಂದು ಶಾಶ್ವತ ಪರಿಹಾರ ಮಾಡಿದ್ದಾರೆ. ಮತ್ತೆ ಈಗ ಅದು ನಮ್ಮ ಮುಂದಕ್ಕೆ ಈಗ 3 ತಿಂಗಳ ತನಕ ಟೈಮ್ ತಗೊಂಡಿದ್ದಾರೆ. 3 ತಿಂಗಳು ಒಮ್ಮೆ ಕಳೆದ ಮೇಲೆ ಮತ್ತೆ ರಿಟರ್ನ್ ಅದೇ ತರ ಹಾಕ್ಬಾರ್ದು. ಅವ್ರು ಕ್ರಮ ತಗೋಬೇಕು ಇದ್ರ ಬಗ್ಗೆ. ಪ್ರತಿದಿನಾನು ಅವ್ರು ಹೇಳಿದ್ದಾರೆ ಕಾರ್ಮಿಕರು ಕಳಿಸಿ ಇದ್ ಮಾಡ್ತೀವಿ ಅಂತ. ಅವ್ರು ಕೋಳಿ ಅಂಗಡಿಗೂ ಮೀಟಿಂಗ್ ಮಾಡಿದ್ದಾರೆ. ನಮಗೆ ಇಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ನಾವು ಪ್ರತಿ ಇಲ್ಲಿ ಹೆಚ್ಚು ಕಮ್ಮಿ ಒಂದು 1,000 2,000 ಜನ ಇದ್ದಾರೆ ಅಂಗಡಿಯವರು. ನಾವಿಲ್ಲಿ ಕೆಲಸದವರು ಒಂದು 60 ಜನ ಇದ್ದೀವಿ. ವರ್ಕ್ ಪ್ರತಿದಿನ ಬೆಳಗ್ಗೆ ಬರ್ತೀವಿ, ಸಂಜೆ ಹೋಗ್ತೀವಿ. ಊಟನೇ ಮಾಡಕ್ಕಾಗ್ತಿರೋ ಪರಿಸ್ಥಿತಿ ಇತ್ತು ನಮಗೆ. ನಮ್ಮಲ್ಲಿ ಒಬ್ರೊಬ್ರು ಮೂಗ್ ಮುಚ್ಕೊಂಡು ಕೆಲಸ ಮಾಡಕ್ಕಿತ್ತು. ಮೂಗೆಲ್ಲ ಉರಿ ಸ್ಟಾರ್ಟ್ ಆಗ್ತಿತ್ತು. ಆಮೇಲೆ ಮೈ ಸೊಳ್ಳೆಗಳು ಕಡಿದ್ರೆ ಎಲ್ಲ
ಅದೇ ಪ್ಲೇಸಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀರಿ
ಈ ಸೊಳ್ಳೆ ಕಡಿದ್ರೆ ಕೆರ್ಕೊಂಡ್ರೆ ಗುಳ್ಳೆ ಬಂದ್ಬಿಡೋದು. ಈ ಪರಿಸ್ಥಿತಿ ಆಗಿದೆ ಅಂದ್ರೆ ಇಲ್ಲಿ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆ ಧನ್ಯವಾದಗಳು. ಟಿವಿಯವರಿಗೆ, ರಕ್ಷಣಾ ವೇದಿಕೆಯವರಿಗೆ ಎಲ್ಲರಿಗೂ ಧನ್ಯವಾದಗಳು.
ಮತ್ತೊಂದಣ.
ಸ್ಥಳೀಯ ನಿವಾಸಿ ಪ್ರಸಾದ್ ರವರು ಮಾತನಾಡಿ, ಇಲ್ಲಿ ತ್ಯಾಜ್ಯಗಳನ್ನು ಬಿಸಾಡುವುದರಿಂದ ವಾಸನೆ ಬರುವುದರಿಂದ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದೆವು. ಹೇಮಾವತಿ ನದಿಗೆ ಈ ತ್ಯಾಜ್ಯವನ್ನು ಸುರಿಯುತ್ತಿರುವುದರಿಂದ ಇದರ ಪಕ್ಕದಲ್ಲಿಯೇ ಹೇಮಾವತಿ ನದಿಯಲ್ಲಿ ಪಂಪ್ ಹೌಸ್ ಇದ್ದು ಇದರ ನೀರನ್ನು ನಾವು ಕುಡಿಯಬೇಕು. ಇದರಿಂದ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದೆವು. ಇದನ್ನು ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ ರಮೇಶ್ ಪೂಜಾರಿಗೆ ತಿಳಿಸಿ ತಕ್ಷಣ ಸ್ಪಂದಿಸಿ ಇದಕ್ಕೆ ಒಂದು ತಾತ್ಕಾಲಿಕವಾಗಿ ಪರಿಹಾರ ನೀಡಿದ್ದಾರೆ ಎಂದರು. ಆದರೆ ಇಲ್ಲಿನ ನಿವಾಸಿಗಳ ಪ್ರಕಾರ ಹೇಮಾವತಿ ನದಿಯ ದಡದಲ್ಲಿ ಈ ತ್ಯಾಜ್ಯವನ್ನು ಗುಂಡಿ ತೆಗೆದು ಮುಚ್ಚಿರುವುದು ಎಷ್ಟು ಸರಿ? ಮಳೆ ಬಂದು ನೀರು ತುಂಬಿದರೆ ಪುನಃ ಈ ತ್ಯಾಜ್ಯ ನೀರಿನೊಂದಿಗೆ ಸೇರಿ ಕುಡಿಯುವ ನೀರು ಸಹ ಕಲುಷಿತವಾಗುತ್ತದೆ. ಯಾವುದೇ ಕಾರಣಕ್ಕೂ ಈ ಜಾಗದಲ್ಲಿ ತ್ಯಾಜ್ಯವನ್ನು ಹಾಕಬಾರದು ಎಂಬುದು ಇಲ್ಲಿನ ನಾಗರಿಕರ ಅಭಿಪ್ರಾಯವಾಗಿದೆ.
ಹೆಸರು ಪ್ರಸಾದ್ ಅಂತ. ಇಲ್ಲೇ ಸುಮಾರು ವರ್ಷದಿಂದ ಇಲ್ಲಿದ್ದೀವಿ. ಆಟೋಮೊಬೈಲ್ಸ್ ಇದೆ, ಮನೆ ಇದೆ, ಎಲ್ಲ ಇದೆ. ಭಾಳ ಸ್ಮೆಲ್ಲು, ಊಟ ಮಾಡೋಕ್ಕಾಗಲ್ಲ. ಮನೆ ಮಕ್ಕಳಿಗೆಲ್ಲ ಕಾಯಿಲೆ ಬರ್ತದೆ. ಮತ್ತು ಇಲ್ಲಿ ತಂದು ಹಾಕ್ತಾರೆ. ಇಲ್ಲಿ ಹೊಳೆ ಒಳಗೆ ನೀರು ಹೋಗ್ತದೆ. ಅದೇ ನೀರನ್ನು ನಮ್ಗೆ ಕೊಡ್ತಾರೆ. ಅದೇ ನೀರು ಕುಡಿತಿದ್ದೀವಿ. ಎಲ್ಲ ಕಾಯಿಲೆ ಸ್ಟಾರ್ಟ್ ಆಗ್ತದೆ. ಅದರಿಂದ ರಮೇಶ್ ಪೂಜಾರಿ ಅವರಿಗೆಲ್ಲ ತಿಳಿಸಿ ಎಲ್ಲ ಇದು ಮಾಡಿ ಒಳ್ಳೇದು ಮಾಡಿದ್ದಾರೆ ನಮಗೆಲ್ಲ.
MB Umesh, TV 46 Malenadu news, Sakleshpur.